ವಿಶೇಷವಾದಂತಹ ಸಂಬಂಧಗಳ ಬಗ್ಗೆ ನೀತಿಗಳನ್ನು ಬೋಧಿಸತಕ್ಕಂತಹ ಶಿಕ್ಷಕರ ಅವಶ್ಯಕತೆ ಬಹಳವಾಗಿದೆ. ಎಲ್ಲ ಶಿಕ್ಷಕ ವೃಂದಕ್ಕೂ ಈ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸ್ತೇನೆ.
ಇಡೀ ಸಮಾಜವೇ, ಇಡೀ ರಾಷ್ಟ್ರವೇ ನಮ್ಮ ಕುಟುಂಬ ಎಂದು ಪರಿಗಣಿಸಿ ಒಳ್ಳೆಯ ಭವಿಷ್ಯವನ್ನು ರೂಪಿಸುವತ್ತ ನಮ್ಮ ಗಮನವನ್ನು ಕೇಂದ್ರೀಕರಿಸಬೇಕು.
ಮಕ್ಕಳಿಗೂ ಅಷ್ಟೇ, ನಮಗೂ ಅಷ್ಟೇ, ಕಲ್ಚರಲ್ ಆಗಿ ಎಲ್ಲ ಥರನೂ ಕೂಡ ಪ್ರೋಗ್ರಾಮ್ಗಳನ್ನ ಮಾಡಿ ಮಕ್ಕಳಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ.
ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ಸಮಸ್ತ ಶಿಕ್ಷಕ ಸಮುದಾಯಕ್ಕೆ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ. ವರ್ತಮಾನದಲ್ಲಿ ಅದರಲ್ಲೂ ವಿಶೇಷವಾಗಿ ಕನ್ನಡ ನಾಡು ಹಾಗೂ ಭಾರತ ಖಂಡದಲ್ಲಿ ಶಿಕ್ಷಕರ ಪಾತ್ರ ಬಹಳ ಅಮೂಲ್ಯವಾಗಿದೆ. ಇತ್ತೀಚಿನ ವಿದ್ಯಮಾನಗಳನ್ನು ಗಮನಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಮೌಲ್ಯಯುತವಾದಂತಹ ಶಿಕ್ಷಣವನ್ನು, ಸಾಮಾಜಿಕ ಮೌಲ್ಯಗಳ ಬಗ್ಗೆ ವಿಶೇಷವಾದಂತಹ ವಿಶೇಷವಾದಂತಹ ಒಂದು ಸಂಬಂಧಗಳ ಬಗ್ಗೆ ಒಂದು ಒಳ್ಳೆಯ ನೀತಿಗಳನ್ನು ಬೋಧಿಸತಕ್ಕಂತಹ ಶಿಕ್ಷಕರ ಅವಶ್ಯಕತೆ ಬಹಳವಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಶಿಕ್ಷಕ ವೃಂದಕ್ಕೂ ಈ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸ್ತೇನೆ. ವಿದ್ಯಾರ್ಥಿಗಳು ಈ ದಿನವನ್ನು ತಮ್ಮ ಬದುಕಿನ ಉದ್ದಗಲಕ್ಕೂ ಅತ್ಯಂತ ಶ್ರೇಷ್ಠ ದಿನವೆಂದು ಪರಿಗಣಿಸತಕ್ಕಂಥದ್ದು. ಈ ನಾಡು ಕಂಡಂತಹ ಒಬ್ಬ ಶ್ರೇಷ್ಠ ಚಿಂತಕ ವಿದ್ವಾಂಸರಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯಾಗಿ ನಾವು ಆಚರಿಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಗುರುಗಳಿಗೆ ನೀಡತಕ್ಕಂತಹ ಗೌರವ, ಭಕ್ತಿ, ಸಮರ್ಪಣೆ ಇವುಗಳು ಭಾಳ ಅರ್ಥಪೂರ್ಣವಾಗಿ ಹಾಗೂ ಬ ಸಮಾಜಕ್ಕೆ ಒಂದು ಮಾದರಿಯಾಗಿರತಕ್ಕಂತಹ ನೈತಿಕ ಹೊಣೆಗಾರಿಕೆಯನ್ನು ವಿದ್ಯಾರ್ಥಿಗಳು ಅರಿತು ಗುರುಗಳ ಬಗ್ಗೆ ಭಾವನೆಯನ್ನು, ಸದ್ಭಾವನೆಯನ್ನು ಮೂಡಿಸಿಕೊಳ್ಳತಕ್ಕಂಥದ್ದು ಇಂದು ಅತ್ಯಂತ ಅವಶ್ಯಕತೆವಾಗಿರ್ತದೆ. ವಿದ್ಯಾರ್ಥಿಗಳಿಗೆ ಹಾಗೂ ಈ ವ್ಯವಸ್ಥೆಗೆ ಸವಾಲಾಗಿರತಕ್ಕಂಥದ್ದು ಎ ಒನ್ ಅನ್ನತಕ್ಕಂತಹ ಒಂದು ಸ್ವಯಂ ಬುದ್ಧಿವಂತಿಕೆಯ ಆ್ಯಪ್ ಬಂದು ಬಹುಶಃ ವಿದ್ಯಾರ್ಥಿಗಳಲ್ಲಿ ಹಾಗೂ ಶಿಕ್ಷಕರಲ್ಲಿ ಕ್ರಿಯಾಶೀಲತೆ ಹಾಗೂ ಸೌಜನ್ಯದ ಕೊರತೆಯುಂಟಾಗಿರುವ ಹಿನ್ನೆಲೆಯಲ್ಲಿ ತಾವು ಅದನ್ನು ಹೊರತಾಗಿ ಅಧ್ಯಯನಶೀಲರಾಗಬೇಕು ಹಾಗೂ ಎಲ್ಲ ನಾಡು ಕಟ್ಟಿದಂತಹ, ರಾಷ್ಟ್ರ ಕಟ್ಟಿದಂತಹ ರಾಷ್ಟ್ರಾಭಿಮಾನಿಗಳ ಬಗ್ಗೆ ಆತ್ಮಚರಿತ್ರೆಗಳನ್ನು ತಾವು ಆಳವಾಗಿ ಅಧ್ಯಯನ ಮಾಡಿಕೊಂಡು ಈ ಸಮಾಜಕ್ಕೆ ಮಾದರಿಯಾಗಿರಬೇಕು ಅಂತ ಆಶಿಸ್ತೇನೆ.
ಶಿಕ್ಷಕರ ದಿನಾಚರಣೆ ಆಚರಣೆ ಅರ್ಥಪೂರ್ಣವಾಗಬೇಕಾದರೆ ಸ್ವಸ್ಥ ಸುಸಂಸ್ಕೃತ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸಬೇಕು. ಹಾಗೆಯೇ ಇವತ್ತಿನ ಸವಾಲುಗಳಾದಂಥ ಕೃತಕ ಬುದ್ಧಿವಂತಿಕೆ ಹಾಗೂ ಕಂಪ್ಯೂಟರ್ ತಂತ್ರಜ್ಞಾನ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಮಿಳಿತ ಮಾಡಿ ಅವುಗಳು ಕೇವಲ ದಕ್ಷತೆಯ ಸಾಧನಗಳು ಅನ್ನೋದನ್ನು ಗುರುತಿಸಿ ಅವುಗಳನ್ನು ನಮ್ಮ ಕ್ಷಮತೆಯ ಕೌಶಲ್ಯಗಳ ಹಾಗೂ ನಮ್ಮ ಬಲ ಸಂವರ್ಧನೆಗೋಸ್ಕರ ಉಪಯೋಗಿಸುವುದು ಅತ್ಯಂತ ಸಮರ್ಪಕ. ಇದರ ಜೊತೆಗೆ ನಿನ್ನೆಯ ಬಗ್ಗೆ ನಾಳೆಯನ್ನು ತಿಳಿ ಹೇಳುವ ಇಂದಿನ ಒಂದು ಜವಾಬ್ದಾರಿಯುತ ಸಂದರ್ಭದಲ್ಲಿ ನಾವು ನಿಜ ಚರಿತ್ರೆಯನ್ನು ತಿಳಿದುಕೊಂಡು ಅದರ ಅನಾವರಣವನ್ನು ಮಾಡಿ, ಜೊತೆಗೆ ಕನ್ನಡ ಭಾಷೆಯ ಸಮರ್ಪಕವಾದ ಬಳಕೆಯನ್ನು ನಮ್ಮ ಜೀವನದಲ್ಲಿ ವ್ಯಾವಹಾರಿಕವಾಗಿ ಬೇಕಾದ ಇಂಗ್ಲೀಷ್ನ ಜೊತೆ ಕೂಡ ಸಾರ್ಥಕವಾದ ಸಮನ್ವಯ ಮಾಡಿ ಉತ್ತಮ ನಾಳೆಗಳನ್ನು ಕಟ್ಟುವ ಪ್ರಯತ್ನವನ್ನು ನಾವು ಎಲ್ಲರೂ ಒಟ್ಟಾಗಿ ಮಾಡಬೇಕು. ಅದರಲ್ಲೂ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಒಂದು ಕುಟುಂಬದಂತೆ ವರ್ತಿಸಿ ಇಡೀ ಸಮಾಜವೇ, ಇಡೀ ರಾಷ್ಟ್ರವೇ ನಮ್ಮ ಕುಟುಂಬ ಎಂದು ಪರಿಗಣಿಸಿ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸುವತ್ತ ನಮ್ಮ ಗಮನವನ್ನು ಕೇಂದ್ರೀಕರಿಸಬೇಕು.
ನಾವು ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಂಥ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕಾದ್ರೆ ನಿಜವಾಗ್ಲೂ ಅದೃಷ್ಟ ಮಾಡಿರಬೇಕು. ಮಕ್ಕಳಿಗೂ ಅಷ್ಟೇ, ನಮಗೂ ಅಷ್ಟೇ, ಕಲ್ಚರಲ್ ಆಗಿ ಎಲ್ಲ ಥರನೂ ಕೂಡ ಪ್ರೋಗ್ರಾಮ್ಗಳನ್ನ ಮಾಡಿ ಮಕ್ಕಳಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಪ್ರತಿಯೊಂದು ಫಂಕ್ಷನ್ನು ಕೂಡ ಒಂದು ದಿನ, ಪ್ರತಿಯೊಂದು ಕುವೆಂಪು ದಿನಾಚರಣೆ ಆಗಿರ್ಬೋದು ಅಥವಾ ಯಾರು ಸ್ವತಂತ್ರ ದಿನಾಚರಣೆ ಆಗಿರ್ಬೋದು, ಗಣರಾಜ್ಯೋತ್ಸವ ಆಗಿರ್ಬೋದು, ಎಲ್ಲನೂ ಕೂಡ ಸಾಂಪ್ರದಾಯಿಕವಾಗಿ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಪಾಂಡು ಸರ್ ಬಗ್ಗೆ ಹೇಳಬೇಕು ಅಂದರೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಭಾವಜೀವಿಗಳು, ಸ್ನೇಹಜೀವಿಗಳು ಮತ್ತು ಸಮಾಜ ಸುಧಾರಕರು, ನಮಗೂ ಎಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿದ್ದಾರೆ. ಅವ್ರ ಬಗ್ಗೆ ಹೇಳೋಕ್ಕೆ ತುಂಬ ಸಂತೋಷ ಆಗುತ್ತೆ. ಮಕ್ಕಳನ್ನು ಯಾವ ರೀತಿ ಮಾತಾಡಿ ತಮ್ಮ ಒಂದು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಎಷ್ಟೇ ಜನ ಇದ್ದರೂ ಕೂಡ ಅವ್ರನ್ನ ನಿಯಂತ್ರಿಸಿ ಅವ್ರು ಮಾತಾಡೋದನ್ನ ನಿಜವಾಗ್ಲೂ ನಮಗೂ ಭಾವುಕರಾಗ್ತೀವಿ. ಅವ್ರು ಹಾಡು ಹೇಳೋದು ಅಷ್ಟೇ, ಯಾರ ಒಂದು ಇದು ಇಲ್ಲದೆ ತುಂಬ ಚೆನ್ನಾಗಿ ಹಾಡುಗಳನ್ನ ಭಾವುಕತೆಯಿಂದ ಹೇಳ್ತಿರ್ತಾರೆ. ನಿಜವಾಗ್ಲೂ ಈ ಸಂಸ್ಥೆ ಬಗ್ಗೆ ಹೇಳಬೇಕು ಅಂತ ತುಂಬ ಹೆಮ್ಮೆ ಅನಿಸುತ್ತೆ ನನಗೆ. ನಾನು ಇಲ್ಲಿ ಕನ್ನಡ ಉಪನ್ಯಾಸಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಡಿಗ್ರಿ ಮತ್ತು ಪಿ ಯು ಸಿಗೆ ಎರಡಕ್ಕೂ ಕೂಡ Mamata.
Okay, thank you madam.